ನೋಡಿ, ಈಗ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಆ ಸಂವಿಧಾನ ಪೀಠಕ್ಕೆ ಏನು ಅಗೌರವ ತೋರಿಸಿದ್ರ ಅವರ ಬಗ್ಗೆ ನಾವು ಅವತ್ತು ಕ್ರಮ ತಕ್ಕೊಂಡಿದ್ದೆವು. ಆ ಕ್ರಮ ತಕ್ಕೊಂಡು ಇವತ್ತು ಎರಡು ತಿಂಗಳು ಆಯಿತು. ಈ ಮಧ್ಯದಲ್ಲಿ ಪ್ರತಿಪಕ್ಷದ ನಾಯಕರು, ಆ ಶಾಸಕರು, ಅವರ ಹಿರಿಯ ಭಾಳಷ್ಟು ನಾಯಕರು, ಹಿರಿಯ ಕಿರಿಯರು ಆ ಒಂದು ಬೇಡಿಕೆ ಇತ್ತು, ಏನೋ ಒಂದು ಹೆಚ್ಚು ಕಮ್ಮಿ ಆಗಿದ್ದೇವೆ, ಇನ್ನು ಅದನ್ನು ಇನ್ನು ಮುಂದಕ್ಕೆ ಆಗದ ರೀತಿ ನಾವು ನೋಡಿಕೊಳ್ತೇವೆ, ಮತ್ತೆ ಒಂದು ಚರ್ಚೆ ಆಗುವ ಸಂದರ್ಭ ಆಗಿದೆ, ಇದನ್ನು ಸ್ವಲ್ಪ ಸಡಿಲಗೊಳಿಸಬೇಕು ಮತ್ತು ಹಿಂದೆ ಪಡಿಬೇಕು ಅಂತ ಬೇಡಿಕೆ ಇತ್ತು. ಆದಾಗ ನಾವು ಅದನ್ನು ಇವತ್ತು ಚರ್ಚೆ ಮಾಡ್ತೇವೆ, ನಾವು ತೀರ್ಮಾನ ನಾವು ತಗೊಳ್ತೇವೆ.
ಅಲ್ಲ, ಇವತ್ತೇ ಅಮಾನತು ವಾಪಸ್ ಪಡೆಯುವಂತ ಸಾಧ್ಯತೆ ಇದೆಯಾ ಸರ್?
ಚರ್ಚೆ ಮಾ ನಾವು ಹಿಂದೆ ಪಡಿಬೇಕಂತ ನಾವು ಆಲೋಚನೆ ಮಾಡಿದ್ದೇವೆ, ಅದು ಹೇಗೆ ಮಾಡಬೇಕು ನಾವು ಚರ್ಚೆ ಮಾಡ್ತೇವೆ, ಅದು ತೆಗೊ ಹಿಂದೆ ತಗೊಳ್ತೇವೆ.
ಪ್ರತಿಪಕ್ಷ ನಾಯಕರನ್ನು ಕರೆದಿದ್ದೀರಾ ಸರ್ ಸಭೆಗೆ? ಪ್ರತಿಪಕ್ಷ ನಾಯಕರು ಬರ್ತಾರೆ.
ಹೌದು, ಪ್ರತಿಪಕ್ಷ ನಾಯಕ, ಮನೆ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ನಾನು ಮತ್ತು ನಮ್ಮ ಪ್ರತಿಪಕ್ಷ ನಾಯಕರು ಮತ್ತು ನಮ್ಮ ಇತರ ಸಭಾಪತಿಯನ್ನು ಕೂಡ ನಾವು ಆಹ್ವಾನಿಸ್ತೇವೆ.
ಕ್ಯಾಬಿನೆಟ್ಗೂ ಕೂಡ ಸಲಹೆಯನ್ನ ಕೊಟ್ಟಿದ್ರು ಸರ್, ಚರ್ಚೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ ಅನ್ನುವಂಥದ್ದು. ಸೊ ಅಲ್ಲಿಂದ ಏನಾದ್ರು ಬಂದಿದೆಯಾ ಸರ್?
ಲಾ ಮಿನಿಸ್ಟರ್ ಹೇಳ್ತಾರೆ ಅದಕ್ಕೆ.
ಅಲ್ಲ ಸರ್, ಈ ವಿಚಾರದಲ್ಲಿ ತಮ್ಮದೇ ಪರಮಾಧಿಕಾರ ಇರುತ್ತೆ. ಸೊ ಕ್ಯಾಬಿನೆಟ್ ನ ಸಲಹೆ ಆಗ್ಲಿ, ಸಿಎಂ ಸಲಹೆ ಆಗ್ಲಿ ತಗೊಳ್ಳೋದು ಸರಿಯಾ ಅಂತ.
ನೋಡಿ ನೋಡಿ ಅವತ್ತು ಆದಂಥ ಘಟನೆಯನ್ನು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪಿಸ್ತೇವೆ. ಅದಕ್ಕೆ ರೆಸೊಲ್ಯೂಷನ್ ಪಾಸ್ ಮಾಡಿ ಅದು ಬಹುಮತದಿಂದ ಅಂಗೀಕರಿಸಿಗೊಳಿಸಿದೆ. ಅದು ಬಹುಮತ ಶಾಸಕಾಂಗ ಮತ್ತು ಎಲ್ಲ ಶಾಸಕರು, ಬಹುಮತ ಇರುವಂಥ ಶಾಸಕರು. ಆದ ಕಾರಣ ಸ್ಪೀಕರ್ಗೆ ಒಬ್ಬರಿಗೆ ಅದು ಹಿಂದೆ ತಗೊಳ್ಳಿಕ್ಕೆ ಆಗುದಿಲ್ಲ. ನಮ್ಮ ಇಚ್ಛೆ ವ್ಯಕ್ತಪಡಿಸ್ಬೋದು, ಹಿಂದೆ ತಗೊಳ್ಬೋದು, ನಮ್ಮ ಚರ್ಚೆ ಮಾಡ್ಬೋದು. ಮತ್ತು ಅದನ್ನು ಹೇಗೆ ತೆಗಿಬೇಕಂತೇಳಿ ಚರ್ಚೆ ಮಾಡಲಿಕ್ಕೆ ಬಹುಶಃ ಇದು ಸರ್ಕಾರ, ಪ್ರತಿಪಕ್ಷ ಎಲ್ಲವೂ ಕೂಡ ಅಗತ್ಯ. ಆದ ಕಾರಣ ಆ ಒಂದು ಸಂದರ್ಭ ಆ ರೀತಿಯಾಗಿದೆ, ಆ ರೀತಿ ಕ್ರಮ ಆಗಿದೆ. ಎರಡು ತಿಂಗಳಾಗಿದೆ, ಆರು ತಿಂಗಳಲ್ಲಿ ತರ್ಟಿ ಫೈವ್ ಪರ್ಸೆಂಟು ಮುಗಿದಿದೆ. ಎಲ್ಲರೂ ಕೂಡ ಬಹುಶಃ ಹೆಚ್ಚು ಕಮ್ಮಿ ಆಗೇ ಆಗ್ತದೆ. ಯಾರನ್ನೆಲ್ಲ ಕೂಡ ಎಂಥವ್ರು ಕೂಡ ಕ್ಷಮೆ ಈ ದೇಶದಲ್ಲಿ ಇವತ್ತು ಇದ್ದೇ ಇದೆ. ಇವರು ನಮ್ಮ ಶಾಸಕ ಮಿತ್ರರು, ನಮ್ಮವರೇ. ಅದನ್ನೇ ಅದನ್ನು ನಾವೆಲ್ಲ ಸೇರಿಕೊಂಡು ಅದನ್ನು ಹೇಗೆ ಕೊನೆಗೊಳಿಸಬೇಕಂತ ನಾವು ತೀರ್ಮಾನ ಮಾಡ್ತೇವೆ, ನಾವು ಮಾಡ್ತೇವೆ ಸಕಾರಾತ್ಮಕವಾಗಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ಮತ್ತು ಅಲ್ಲಿ ಅದು ಬಿ ಜೆ ಪಿ ಶಾಸಕರು, ಕಾಂಗ್ರೆಸ್ ಶಾಸಕ ಅಂತಲ್ಲ, ಸಂವಿಧಾನ ಪೀಠಕ್ಕೆ ಯಾರು ಅಗೌರವ ತೋರಿಸಿದ್ರೆ ಅವರನ್ನು ಮಾತ್ರ, ಅದಕ್ಕೆ ಪಕ್ಷ ಅಂತ ಯಾವ ಸೀಮಿತಗೊಳಿಸೋದು ಬೇಡ. ನೋಡಿ, ಈಗ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಆ ಸಂವಿಧಾನ ಪೀಠಕ್ಕೆ ಏನು ಅಗೌರವ ತೋರಿಸಿದ್ರ ಅವರ ಬಗ್ಗೆ ನಾವು ಅವತ್ತು ಕ್ರಮ ತಕ್ಕೊಂಡಿದ್ದೆವು. ಆ ಕ್ರಮ ತಕ್ಕೊಂಡು ಇವತ್ತು ಎರಡು ತಿಂಗಳು ಆಯಿತು. ಈ ಮಧ್ಯದಲ್ಲಿ ಪ್ರತಿಪಕ್ಷದ ನಾಯಕರು, ಆ ಶಾಸಕರು, ಅವರ ಹಿರಿಯ ಭಾಳಷ್ಟು ನಾಯಕರು, ಹಿರಿಯ ಕಿರಿಯರು ಆ ಒಂದು ಬೇಡಿಕೆ ಇತ್ತು, ಏನೋ ಒಂದು ಹೆಚ್ಚು ಕಮ್ಮಿ ಆಗಿದ್ದೇವೆ, ಇನ್ನು ಅದನ್ನು ಇನ್ನು ಮುಂದಕ್ಕೆ ಆಗದ ರೀತಿ ನಾವು ನೋಡಿಕೊಳ್ತೇವೆ, ಮತ್ತೆ ಒಂದು ಚರ್ಚೆ ಆಗುವ ಸಂದರ್ಭ ಆಗಿದೆ, ಇದನ್ನು ಸ್ವಲ್ಪ ಸಡಿಲಗೊಳಿಸಬೇಕು ಮತ್ತು ಹಿಂದೆ ಪಡಿಬೇಕು ಅಂತ ಬೇಡಿಕೆ ಇತ್ತು. ಆದಾಗ ನಾವು ಅದನ್ನು ಇವತ್ತು ಚರ್ಚೆ ಮಾಡ್ತೇವೆ, ನಾವು ತೀರ್ಮಾನ ನಾವು ತಗೊಳ್ತೇವೆ.
ಅಲ್ಲ, ಇವತ್ತೇ ಅಮಾನತು ವಾಪಸ್ ಪಡೆಯುವಂತ ಸಾಧ್ಯತೆ ಇದೆಯಾ ಸರ್?
ಚರ್ಚೆ ಮಾ ನಾವು ಹಿಂದೆ ಪಡಿಬೇಕಂತ ನಾವು ಆಲೋಚನೆ ಮಾಡಿದ್ದೇವೆ, ಅದು ಹೇಗೆ ಮಾಡಬೇಕು ನಾವು ಚರ್ಚೆ ಮಾಡ್ತೇವೆ, ಅದು ತೆಗೊ ಹಿಂದೆ ತಗೊಳ್ತೇವೆ.
ಪ್ರತಿಪಕ್ಷ ನಾಯಕರನ್ನು ಕರೆದಿದ್ದೀರಾ ಸರ್ ಸಭೆಗೆ ಪ್ರತಿಪಕ್ಷ ನಾಯಕರು ಬರ್ತಾರೆ.
ಹೌದು, ಪ್ರತಿಪಕ್ಷ ನಾಯಕ, ಮಾನ್ಯ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ನಾನು ಮತ್ತು ನಮ್ಮ ಪ್ರತಿಪಕ್ಷ ನಾಯಕರು ಮತ್ತು ನಮ್ಮ ಇದ್ದ ಸಭಾಪತಿಯನ್ನು ಕೂಡ ನಾವು ಅವಮಾನಿಸ್ತೇವೆ.
ಕ್ಯಾಬಿನೆಟ್ಗೂ ಕೂಡ ಸಲಹೆಯನ್ನು ಕೊಟ್ಟಿದ್ರು ಸರ್, ಚರ್ಚೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ ಅನ್ನೋದು. ಸೊ ಅಲ್ಲಿಂದ ಏನಾದ್ರು ಬಂದಿದೆಯಾ ಸರ್?
ಲಾ ಮಿನಿಸ್ಟರ್ ಹೇಳ್ತಾರೆ ಅದಕ್ಕೆ.
ಅಲ್ಲ ಸರ್, ಈ ವಿಚಾರದಲ್ಲಿ ತಮ್ಮದೇ ಪರಮಾಧಿಕಾರ ಇರುತ್ತೆ. ಸೊ ಕ್ಯಾಬಿನೆಟ್ನ ಸಲಹೆ ಆಗ್ಲಿ, ಸಿಎಂ ಸಲಹೆ ಆಗ್ಲಿ ತಗೊಳ್ಳೋದು ಸರಿಯಾ ಅಂತ.
ನೋಡಿ ನೋಡಿ ಅವತ್ತು ಆದಂಥ ಘಟನೆಯನ್ನು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪಿಸ್ತೇವೆ. ಅದಕ್ಕೆ ರೆಸೊಲ್ಯೂಷನ್ ಪಾಸ್ ಮಾಡಿ ಅದು ಬಹುಮತದಿಂದ ಅಂಗೀಕರಿಸಿಗೊಳಿಸಿದೆ. ಅದು ಬಹುಮತ ಶಾಸಕಾಂಗ ಮತ್ತು ಎಲ್ಲ ಶಾಸಕರು, ಬಹುಮತ ಇರುವಂಥ ಶಾಸಕರು. ಆದ ಕಾರಣ ಸ್ಪೀಕರ್ಗೆ ಒಬ್ಬರಿಗೆ ಅದು ಹಿಂದೆ ತಗೊಳ್ಳಿಕ್ಕೆ ಆಗುದಿಲ್ಲ. ನಮ್ಮ ಇಚ್ಛೆ ವ್ಯಕ್ತಪಡಿಸ್ಬೋದು, ಹಿಂದೆ ತಗೊಳ್ಬೋದು, ನಮ್ಮ ಚರ್ಚೆ ಮಾಡ್ಬೋದು. ಮತ್ತು ಅದನ್ನು ಹೇಗೆ ತೆಗಿಬೇಕಂತೇಳಿ ಚರ್ಚೆ ಮಾಡಲಿಕ್ಕೆ ಬಹುಶಃ ಇದು ಸರ್ಕಾರ, ಪ್ರತಿಪಕ್ಷ ಎಲ್ಲವೂ ಕೂಡ ಅಗತ್ಯ. ಆದ ಕಾರಣ ಆ ಒಂದು ಸಂದರ್ಭ ಆ ರೀತಿಯಾಗಿದೆ, ಆ ರೀತಿ ಕ್ರಮ ಆಗಿದೆ. ಎರಡು ತಿಂಗಳಾಗಿದೆ, ಆರು ತಿಂಗಳಲ್ಲಿ ತರ್ಟಿ ಫೈವ್ ಪರ್ಸೆಂಟು ಮುಗಿದಿದೆ. ಎಲ್ಲರೂ ಕೂಡ ಬಹುಶಃ ಹೆಚ್ಚು ಕಮ್ಮಿ ಆಗೇ ಆಗ್ತದೆ. ಯಾರನ್ನೆಲ್ಲ ಕೂಡ ಎಂಥವ್ರು ಕೂಡ ಕ್ಷಮೆ ಈ ದೇಶದಲ್ಲಿ ಇವತ್ತು ಇದ್ದೇ ಇದೆ. ಇವರು ನಮ್ಮ ಶಾಸಕ ಮಿತ್ರರು, ನಮ್ಮವರೇ. ಅದನ್ನೇ ಅದನ್ನು ನಾವೆಲ್ಲ ಸೇರಿಕೊಂಡು ಅದನ್ನು ಹೇಗೆ ಕೊನೆಗೊಳಿಸಬೇಕಂತ ನಾವು ತೀರ್ಮಾನ ಮಾಡ್ತೇವೆ, ನಾವು ಮಾಡ್ತೇವೆ ಸಕಾರಾತ್ಮಕವಾಗಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ಮತ್ತು ಅಲ್ಲಿ ಅದು ಬಿ ಜೆ ಪಿ ಶಾಸಕರು, ಕಾಂಗ್ರೆಸ್ ಶಾಸಕ ಅಂತಲ್ಲ, ಸಂವಿಧಾನ ಪೀಠಕ್ಕೆ ಯಾರು ಅಗೌರವ ತೋರಿಸಿದ್ರೆ ಅವರನ್ನು ಮಾತ್ರ, ಅದಕ್ಕೆ ಪಕ್ಷಾಂತರ ಯಾವ ಸೀಮಿತಗೊಳಿಸೋದು ಬೇಡ. ನೋಡಿ, ಈಗ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಆ ಸಂವಿಧಾನ ಪೀಠಕ್ಕೆ ಏನು ಅಗೌರವ ತೋರಿಸಿದ್ರ ಅವರ ಬಗ್ಗೆ ನಾವು ಅವತ್ತು ಕ್ರಮ ತಕ್ಕೊಂಡಿದ್ದೆವು. ಆ ಕ್ರಮ ತಕ್ಕೊಂಡು ಇವತ್ತು ಎರಡು ತಿಂಗಳು ಆಯಿತು. ಈ ಮಧ್ಯದಲ್ಲಿ ಪ್ರತಿಪಕ್ಷದ ನಾಯಕರು, ಆ ಶಾಸಕರು, ಅವರ ಹಿರಿಯ ಭಾಳಷ್ಟು ನಾಯಕರು, ಹಿರಿಯ ಕಿರಿಯರು ಆ ಒಂದು ಬೇಡಿಕೆ ಇತ್ತು, ಏನೋ ಒಂದು ಹೆಚ್ಚು ಕಮ್ಮಿ ಆಗಿದ್ದೇವೆ, ಇನ್ನು ಅದನ್ನು ಇನ್ನು ಮುಂದಕ್ಕೆ ಆಗತ್ತೆ ನಾವು ನೋಡಿಕೊಳ್ತೇವೆ, ಮತ್ತೆ ಒಂದು ಚರ್ಚೆ ಆಗುವ ಸಂದರ್ಭ ಆಗಿದೆ, ಇದನ್ನು ಸ್ವಲ್ಪ ಸಡಿಲಗೊಳಿಸಬೇಕು ಮತ್ತು ಹಿಂದೆ ಪಡಿಬೇಕಂತ ಬೇಡಿಕೆ ಇತ್ತು. ಆದಾಗ ನಾವು ಅದನ್ನು ಇವತ್ತು ಚರ್ಚೆ ಮಾಡ್ತೇವೆ, ನಾವು ತೀರ್ಮಾನ ನಾವು ತಗೊಳ್ತೇವೆ.
ಅಲ್ಲ, ಇವತ್ತೇ ಅಮಾನತು ವಾಪಸ್ ಪಡೆಯುವಂತ ಸಾಧ್ಯತೆ ಇದೆಯಾ ಸರ್? ಚರ್ಚೆ ಮಾಡಿ.
ಚರ್ಚೆ ಮಾಡಿ ನಾವು ಹಿಂದೆ ಪಡಿಬೇಕಂತ ನಾವು ಆಲೋಚನೆ ಮಾಡಿದ್ದೇವೆ. ಅದು ಹೇಗೆ ಮಾಡಬೇಕು ನಾವು ಚರ್ಚೆ ಮಾಡ್ತೇವೆ, ಅದು ತೆಗೊ ಹಿಂದೆ ತಗೊಳ್ತೇವೆ.
ಪ್ರತಿಪಕ್ಷ ನಾಯಕರನ್ನು ಕರೆದಿದ್ದೀರಾ ಸರ್ ಸಭೆಗೆ?
ಕ್ಯಾಬಿನೆಟ್ಗೂ
ಪ್ರತಿಪಕ್ಷ ನಾಯಕರು ಬರ್ತಾರೆ.
ಹೌದು, ಪ್ರತಿಪಕ್ಷ ನಾಯಕ, ಮಾನ್ಯ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ನಾನು ಮತ್ತು ನಮ್ಮ ಪ್ರತಿಪಕ್ಷ ನಾಯಕರು ಮತ್ತು ನಮ್ಮ ಇದ್ದ ಸಭಾಪತಿಯನ್ನು ಕೂಡ ನಾವು ಅವಮಾನಿಸ್ತೇವೆ.
ಕ್ಯಾಬಿನೆಟ್ಗೂ ಕೂಡ ಸಲಹೆಯನ್ನು ಕೊಟ್ಟಿದ್ರು ಸರ್, ಚರ್ಚೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ ಅನ್ನೋದು. ಸೊ ಅಲ್ಲಿಂದ ಏನಾದ್ರು ಬಂದಿದೆಯಾ ಸರ್?
ಲಾ ಮಿನಿಸ್ಟರ್ ಹೇಳ್ತಾರೆ ಅದಕ್ಕೆ.
ಅಲ್ಲ ಸರ್, ಈ ವಿಚಾರದಲ್ಲಿ ತಮ್ಮದೇ ಪರಮಾಧಿಕಾರ ಇರುತ್ತೆ. ಸೊ ಕ್ಯಾಬಿನೆಟ್ನ ಸಲಹೆ ಆಗ್ಲಿ, ಸಿಎಂ ಸಲಹೆ ಆಗ್ಲಿ ತಗೊಳ್ಳೋದು ಸರಿಯಾ ಅಂತ.
ನೋಡಿ ನೋಡಿ ಅವತ್ತು ಆದಂಥ ಘಟನೆಯನ್ನು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪಿಸ್ತೇವೆ. ಅದಕ್ಕೆ ರೆಸೊಲ್ಯೂಷನ್ ಪಾಸ್ ಮಾಡಿ ಅದು ಬಹುಮತದಿಂದ ಅಂಗೀಕರಿಸಿಗೊಳಿಸಿದೆ. ಅದು ಬಹುಮತ ಶಾಸಕಾಂಗ ಮತ್ತು ಎಲ್ಲ ಶಾಸಕರು, ಬಹುಮತ ಇರುವಂಥ ಶಾಸಕರು. ಆದ ಕಾರಣ ಸ್ಪೀಕರ್ಗೆ ಒಬ್ಬರಿಗೆ ಅದು ಹಿಂದೆ ತಗೊಳ್ಳಿಕ್ಕೆ ಆಗುದಿಲ್ಲ. ನಮ್ಮ ಇಚ್ಛೆ ವ್ಯಕ್ತಪಡಿಸ್ಬೋದು, ಹಿಂದೆ ತಗೊಳ್ಬೋದು, ನಮ್ಮ ಚರ್ಚೆ ಮಾಡ್ಬೋದು. ಮತ್ತು ಅದನ್ನು ಹೇಗೆ ತೆಗಿಬೇಕಂತೇಳಿ ಚರ್ಚೆ ಮಾಡಲಿಕ್ಕೆ ಬಹುಶಃ ಇದು ಸರ್ಕಾರ, ಪ್ರತಿಪಕ್ಷ ಎಲ್ಲ ಕೂಡ ಅಗತ್ಯ. ಆದ ಕಾರಣ ಆ ಒಂದು ಸಂದರ್ಭ ಆ ರೀತಿಯಾಗಿದೆ, ಆ ರೀತಿ ಕ್ರಮ ಆಗಿದೆ. ಎರಡು ತಿಂಗಳಾಗಿದೆ, ಆರು ತಿಂಗಳಲ್ಲಿ ತರ್ಟಿ ಫೈವ್ ಪರ್ಸೆಂಟು ಮುಗಿದಿದೆ. ಎಲ್ಲರೂ ಕೂಡ ಬಹುಶಃ ಹೆಚ್ಚು ಕಮ್ಮಿ ಆಗೇ ಆಗ್ತದೆ. ಯಾರನ್ನೆಲ್ಲ ಕೂಡ ಎಂಥವ್ರು ಕೂಡ ಕ್ಷಮೆ ಈ ದೇಶದಲ್ಲಿ ಇವತ್ತು ಇದ್ದೇ ಇದೆ. ಇವರು ನಮ್ಮ ಶಾಸಕ ಮಿತ್ರರು, ನಮ್ಮವರೇ. ಅದನ್ನೇ ಅದನ್ನು ನಾವೆಲ್ಲ ಸೇರಿಕೊಂಡು ಅದನ್ನು ಹೇಗೆ ಕೊನೆಗೊಳಿಸಬೇಕಂತ ನಾವು ತೀರ್ಮಾನ ಮಾಡ್ತೇವೆ, ನಾವು ಮಾಡ್ತೇವೆ ಸಕಾರಾತ್ಮಕವಾಗಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ.
ಚರ್ಚೆ ಆದ್ಮೇಲೆ ಮಾಡ್ತೀವಿ.
ಮತ್ತು ಅಲ್ಲಿ ಅದು ಬಿ ಜೆ ಪಿ ಶಾಸಕರು, ಕಾಂಗ್ರೆಸ್ ಶಾಸಕ ಅಂತಲ್ಲ, ಸಂವಿಧಾನ ಪೀಠಕ್ಕೆ ಯಾರು ಅಗೌರವ ತೋರಿಸಿದ್ರೆ ಅವರನ್ನು ಮಾತ್ರ, ಅದಕ್ಕೆ ಪಕ್ಷ ಅಂತ ಯಾವ ಸೀಮಿತಗೊಳಿಸೋದು ಬೇಡ. ನೋಡಿ, ಈಗ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಆ ಸಂವಿಧಾನ ಪೀಠಕ್ಕೆ ಏನು ಅಗೌರವ ತೋರಿಸಿದ್ರ ಅವರ ಬಗ್ಗೆ ನಾವು ಅವತ್ತು ಕ್ರಮ ತಕ್ಕೊಂಡಿದ್ದೆವು. ಆ ಕ್ರಮ ತಕ್ಕೊಂಡು ಇವತ್ತು ಎರಡು ತಿಂಗಳು ಆಯಿತು. ಈ ಮಧ್ಯದಲ್ಲಿ ಪ್ರತಿಪಕ್ಷದ ನಾಯಕರು, ಆ ಶಾಸಕರು, ಅವರ ಹಿರಿಯ ಭಾಳಷ್ಟು ನಾಯಕರು, ಹಿರಿಯ ಕಿರಿಯರು ಆ ಒಂದು ಬೇಡಿಕೆ ಇತ್ತು, ಏನೋ ಒಂದು ಹೆಚ್ಚು ಕಮ್ಮಿ ಆಗಿದ್ದೇವೆ, ಇನ್ನು ಅದನ್ನು ಇನ್ನು ಮುಂದಕ್ಕೆ ಆಗತ್ತೆ ನಾವು ನೋಡಿಕೊಳ್ತೇವೆ, ಮತ್ತೆ ಒಂದು ಚರ್ಚೆ ಆಗುವ ಸಂದರ್ಭ ಆಗಿದೆ, ಇದನ್ನು ಸ್ವಲ್ಪ ಸಡಿಲಗೊಳಿಸಬೇಕು ಮತ್ತು ಹಿಂದೆ ಪಡಿಬೇಕಂತ ಬೇಡಿಕೆ ಇತ್ತು. ಆದಾಗ ನಾವು ಅದನ್ನು ಇವತ್ತು ಚರ್ಚೆ ಮಾಡ್ತೇವೆ, ನಾವು ತೀರ್ಮಾನ ನಾವು ತಗೊಳ್ತೇವೆ.
ಅಲ್ಲ, ಇವತ್ತೇ ಆ, ಅಮಾನತು ವಾಪಸ್ ಪಡೆಯುವಂತ ಸಾಧ್ಯತೆ ಇದೆಯಾ ಸರ್? ಚರ್ಚೆ ಮಾಡಿ.
ಚರ್ಚೆ ಮಾಡಿ ನಾವು ಹಿಂದೆ ಪಡಿಬೇಕಂತ ನಾವು ಆಲೋಚನೆ ಮಾಡಿದ್ದೇವೆ. ಅದು ಹೇಗೆ ಮಾಡಬೇಕು ನಾವು ಚರ್ಚೆ ಮಾಡ್ತೇವೆ, ಅದು ತೆಗೊ ಹಿಂದೆ ತಗೊಳ್ತೇವೆ.
ಪ್ರತಿಪಕ್ಷ ನಾಯಕರನ್ನು ಕರೆದಿದ್ದೀರಾ ಸರ್ ಸಭೆಗೆ?
ಕ್ಯಾಬಿನೆಟ್ಗೂ
ಪ್ರತಿಪಕ್ಷ ನಾಯಕರು ಬರ್ತಾರೆ
ಹೌದು, ಪ್ರತಿಪಕ್ಷ ನಾಯಕ, ಮಾನ್ಯ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ನಾನು ಮತ್ತು ನಮ್ಮ ಪ್ರತಿಪಕ್ಷ ನಾಯಕರು ಮತ್ತು ನಮ್ಮ ಇದ್ದ ಸಭಾಪತಿಯನ್ನು ಕೂಡ ನಾವು ಆಹ್ವಾನಿಸ್ತೇವೆ.
ಕ್ಯಾಬಿನೆಟ್ಗೂ ಕೂಡ ಸಲಹೆಯನ್ನ ಕೊಟ್ಟಿದ್ರು ಸರ್, ಚರ್ಚೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ ಅನ್ನುವಂಥದ್ದು. ಸೊ ಅಲ್ಲಿಂದ ಏನಾದ್ರು ಆ, ಬಂದಿದೆಯಾ ಸರ್?
ಲಾ ಮಿನಿಸ್ಟರ್ ಹೇಳ್ತಾರೆ ಅದಕ್ಕೆ.
ಹೇಳಿ ಹೇಳಿ ಹೇಳಿದ್ರು.
ಅಲ್ಲ ಸರ್, ಈ ವಿಚಾರದಲ್ಲಿ ತಮ್ಮದೇ ಪರಮಾಧಿಕಾರ ಇರುತ್ತೆ. ಸೊ ಕ್ಯಾಬಿನೆಟ್ ನ ಸಲಹೆ ಆಗ್ಲಿ, ಸಿ ಎಂ ಸಲಹೆ ಆಗ್ಲಿ ತಗೊಳ್ಳೋದು ಸರಿಯಾ ಅಂತ?
ನೋಡಿ ನೋಡಿ ಅವತ್ತು ಆದಂಥ ಘಟನೆಯನ್ನು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪಿಸ್ತೇವೆ. ಅದಕ್ಕೆ ರೆಸೊಲ್ಯೂಷನ್ ಪಾಸ್ ಮಾಡಿ ಅದು ಬಹುಮತದಿಂದ ಅಂಗೀಕರಿಸಿಗೊಳಿಸಿದೆ. ಅದು ಬಹುಮತ ಶಾಸಕಾಂಗ ಮತ್ತು ಎಲ್ಲ ಶಾಸಕರು, ಬಹುಮತ ಇರುವಂಥ ಶಾಸಕರು. ಆದ ಕಾರಣ ಸ್ಪೀಕರ್ಗೆ ಒಬ್ಬರಿಗೆ ಅದು ಹಿಂದೆ ತಗೊಳ್ಳಿಕ್ಕೆ ಆಗುದಿಲ್ಲ. ನಮ್ಮ ಇಚ್ಛೆ ವ್ಯಕ್ತಪಡಿಸ್ಬೋದು, ಹಿಂದೆ ತಗೊಳ್ಬೋದು, ನಮ್ಮ ಚರ್ಚೆ ಮಾಡ್ಬೋದು. ಮತ್ತು ಅದನ್ನು ಹೇಗೆ ತೆಗಿಬೇಕಂತೇಳಿ ಚರ್ಚೆ ಮಾಡಲಿಕ್ಕೆ ಬಹುಶಃ ಇದು ಸರ್ಕಾರ, ಪ್ರತಿಪಕ್ಷ ಎಲ್ಲ ಕೂಡ ಅಗತ್ಯ. ಆದ ಕಾರಣ ಆ ಒಂದು ಸಂದರ್ಭ ಆ ರೀತಿಯಾಗಿದೆ, ಆ ರೀತಿ ಕ್ರಮ ಆಗಿದೆ. ಎರಡು ತಿಂಗಳಾಗಿದೆ, ಆರು ತಿಂಗಳಲ್ಲಿ ತರ್ಟಿ ಫೈವ್ ಪರ್ಸೆಂಟು ಮುಗಿದಿದೆ. ಎಲ್ಲರೂ ಕೂಡ ಬಹುಶಃ ಹೆಚ್ಚು ಕಮ್ಮಿ ಆಗೇ ಆಗ್ತದೆ. ಯಾರನ್ನೆಲ್ಲ ಕೂಡ ಎಂಥವ್ರು ಕೂಡ ಕ್ಷಮೆ ಈ ದೇಶದಲ್ಲಿ ಇವತ್ತು ಇದ್ದೇ ಇದೆ. ಇವರು ನಮ್ಮ ಶಾಸಕ ಮಿತ್ರರು, ನಮ್ಮವರೇ. ಅದನ್ನೇ ಅದನ್ನು ನಾವೆಲ್ಲ ಸೇರಿಕೊಂಡು ಅದನ್ನು ಹೇಗೆ ಕೊನೆಗೊಳಿಸಬೇಕಂತ ನಾವು ತೀರ್ಮಾನ ಮಾಡ್ತೇವೆ, ನಾವು ಮಾಡ್ತೇವೆ ಸಕಾರಾತ್ಮಕವಾಗಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ಮತ್ತು ಅಲ್ಲಿ ಅದು ಬಿ ಜೆ ಪಿ ಶಾಸಕರು, ಕಾಂಗ್ರೆಸ್ ಶಾಸಕ ಅಂತಲ್ಲ, ಸಂವಿಧಾನ ಪೀಠಕ್ಕೆ ಯಾರು ಅಗೌರವ ತೋರಿಸಿದ್ರೆ ಅವರನ್ನು ಮಾತ್ರ, ಅದಕ್ಕೆ ಪಕ್ಷ ಅಂತ ಯಾವ ಸೀಮಿತಗೊಳಿಸೋದು ಬೇಡ.